ಈ ಒಂದು ಸ್ಟೇಷನ್ ಅಲ್ಲಿ ಕೃಷ್ಣನ ಆರಾಧನೆ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಪೊಲೀಸ್ ಸ್ಟೇಷನ್ ಯಾವಾಗ ಬಿಲ್ಡ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಈ ವಿಗ್ರಹ ಇಲ್ಲೇ ಇದೆ. ಮತ್ತು ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ, ಪ್ರತಿದಿನ ಪೂಜೆ ಸಲ್ಲಿಸ್ತೀವಿ. ದೇವಾಲಯದ ಮುಖಾಂತರ ಆಗಿರ್ಬೋದು ಅಥವಾ ಠಾಣೆಯ ಮುಖಾಂತರ ಆಗಿರ್ಬೋದು ಅಂದ್ಕೊಂಡು ಪೂಜೆನ ಸಲ್ಲಿಸ್ತಾ ಇದ್ದೀವಿ.
ಪ್ರತಿ ವರ್ಷ ನಮ್ಮ ಹಿಂದಿನ ಸಿಬ್ಬಂದಿ ಕೂಡ ಆಚರಿಸ್ಕೊಂಡು ಬರ್ತಿದ್ರು, ಈಗಿರೋರು ಕೂಡ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಆ ದಿನ ಅಂದರೆ ಈ ದಿನ ತುಂಬ ವಿಶೇಷ ದಿನ ಆದ್ದರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀವಿ.
ಸ್ಟೇಷನ್ನೇ ಕೃಷ್ಣರಾಜ ಮತ್ತು ಪೊಲೀಸ್ ಸ್ಟೇಷನ್ನೇ ಕೃಷ್ಣರಾಜ ಮತ್ತು ಮೂಲತಃ ಕೃಷ್ಣ ಇರೋದ್ರಿಂದ ಅದನ್ನೇ ಮುಂದೆ ಪದ್ಧತಿನ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ವಿಶೇಷ ಏನಂತಂದರೆ ಜೈಲಲ್ಲಿಲ್ಲ, ಈಗ ಕೃಷ್ಣ ಅವರು ಸ್ಟೇಷನಲ್ಲಿದ್ದಾರೆ ಅಷ್ಟೇ.
ಇವತ್ತು ನೀನ್ ಯಾವ ತರ ರೆಡಿ ಆಗಿದ್ಯಾ?
ಕೃಷ್ಣ.
ಕೃಷ್ಣ. ಸರ್, ಈ ಒಂದು ಸ್ಟೇಷನಿಗೆ ಬಂದಂಥವ್ರು ಅಂದ್ರೆ ತಪ್ಪು ಮಾಡ್ದಂಥವ್ರು ಜನ್ಮಸ್ಥಳ ಕೃಷ್ಣಂದೇ ಆಗಿರೋದ್ರಿಂದ ಸಾಕಷ್ಟು ಬದಲಾವಣೆ ಕಂಡ್ಕೊಂಡಿದ್ದಾರೆ ಸರ್?
ನನ್ನ ಮಟ್ಟಿಗೆ ಒಂದು ಇಬ್ಬರು ಮೂರು ಜನ ಬಂದು ಏನೋ ಗೊತ್ತಿಲ್ಲ, ಬಂದು ಕೈ ಆರೋಪಿಗಳು ಬಂದು ಒಳ್ಳೆಯದಾಗಿದೆ ಅಂತ ಹೇಳಿ ಬೇಲ್ ಮೇಲೆ ಬಂದ್ ಮಾಡಿದ್ರು ಏನೋ ಗೊತ್ತಿಲ್ಲ, ಹಾರ ಹಾಕ್ಬಿಟ್ಟು ಹೋಗಿದ್ದು ನಾನು ನೋಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಇವತ್ತು ಯಾವುದು ಅಪರಾಧ ನಡೀದಂಗಾಗಲಿ, ಯಾವುದು ಕಳ್ತನ ಆಗಲಿ, ಸಾರ್ವಜನಿಕ ಯಾವುದು ತೊಂದರೆ ಆಗದಾಗಲಿ ಅಂತ ಭಗವಂತನ ಫಸ್ಟು ಕೇಳಿಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸಮಸ್ತ ಗುಡ್ ನ್ಯೂಸ್ ವೀಕ್ಷಕರಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣ ಅಂತ ಹೇಳಿದ ತಕ್ಷಣ ನಮಗೆ ನೆನಪಿಗೆ ಬರ್ತಕ್ಕಂಥದ್ದೇ ಕೈಯಲ್ಲಿ ಕೊಳಲನ್ನ ಇಟ್ಕೊಂಡು ಮುದ್ದು ಗೋಪಿಕೆಯರ ಜೊತೆ ಆಟವಾಡ್ತಕ್ಕಂಥದ್ದು. ಆದ್ರೆ ಕೃಷ್ಣನ ಜನ್ಮಸ್ಥಳ ಮಥುರಾ ನಗರದ ಒಂದು ಜೈಲಿನಲ್ಲಿ ಆಯ್ತು ಅನ್ನೋದೇ ಒಂದು ವಿಶೇಷವಾದ ಸಂಗತಿ. ಅದೇ ರೀತಿಯಾಗಿ ಇವತ್ತು ನಾವು ಮೈಸೂರಿನಲ್ಲಿರ್ತಕ್ಕಂತಹ ಕೃಷ್ಣರಾಜ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ. ಏನಪ್ಪಾ ಕೃಷ್ಣ ಜನ್ಮಾಷ್ಟಮಿ ಎಂದು ಒಂದು ಪೊಲೀಸ್ ಸ್ಟೇಷನ್ ನ ವಿಷಯ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡ್ರಾ? ಹೌದು, ಈ ಒಂದು ಪೊಲೀಸ್ ಸ್ಟೇಷನ್ ನಲ್ಲಿ ಇರ್ತಕ್ಕಂತಹ ವಿಶೇಷ ಏನಪ್ಪಾ ಅಂದ್ರೆ ಸಾಕಷ್ಟು ವರ್ಷಗಳಿಂದ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಸ್ಟೇಷನ್ ನಲ್ಲಿ ಕೃಷ್ಣನ ಒಂದು ಪುಟ್ಟ ದೇವಾಲಯ ಇರೋದನ್ನ ನಾವು ಕಾಣ್ಬೋದಾಗಿದೆ. ಅಷ್ಟೇ ಅಲ್ಲದೆ ಅದಕ್ಕೆ ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿ ಎಂದು ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾರೆ, ವಿಶೇಷವಾಗಿ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಆಚರಣೆಯ ಬಗ್ಗೆ ಇಲ್ಲಿರ್ತಕ್ಕಂತಹ ಸಿಬ್ಬಂದಿ ವರ್ಗ, ಅಧಿಕಾರಿಗಳು ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ ಬನ್ನಿ. ಕೃಷ್ಣರಾಜ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಪೂಜಾ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
Thank you madam, ನಿಮಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
Thank you
madam. ಇವಾಗ ಈ ಒಂದು ದೇವಾಲಯದಲ್ಲಿ ಕೃಷ್ಣನ ಪೂಜೆ ಮಾಡೋದು ಒಂದು ವಿಶೇಷವಾಗಿ ಕಂಡುಬರುತ್ತೆ, ಆದರೆ ಈ ಒಂದು ಸ್ಟೇಷನ್ ಅಲ್ಲಿ ಕೃಷ್ಣನ ಆರಾಧನೆ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಈಗ ಕೃಷ್ಣರಾಜ ಪೊಲೀಸ್ ಸ್ಟೇಷನಲ್ಲಿ ಈ ಹಿಂದೆ ಅಂದರೆ ನನಗೆ ಎಕ್ಸಾಕ್ಟ್ ಯಾವಾಗಂತ ಗೊತ್ತಿಲ್ಲ, ಬಟ್ ಅರವತ್ತರಿಂದ ಎಪ್ಪತ್ತು ವರ್ಷದ ಹಿಂದೆ ಫಸ್ಟು ಈ ಕೃಷ್ಣನ ವಿಗ್ರಹ ಇತ್ತು ಅಂತ ನಮ್ಮ ಸ್ಟೇಷನಲ್ಲಿರೋ ಹಿರಿಯರು ಹೇಳಿದ್ದಾರೆ. ಆ ಪ್ರಕಾರ ಇಲ್ಲಿ ಫಸ್ಟು ವಿಗ್ರಹ ಇತ್ತು, ಅಂದರೆ ಪೂಜೆ ಮಾಡ್ತಿದ್ರು, ಅಂದರೆ ಲೈಕ್ ಪಾರ್ಕ್ ಇತ್ತು ಅಂತೆ ಫಸ್ಟು. ಆ ಪಾರ್ಕು ಆಮೇಲೆ ಕನ್ವರ್ಟೆಡ್ ಆಗಿ ಒಂದು ಬಿಲ್ಡಿಂಗ್ ಆಗಿ ಬಿಲ್ಡಿಂಗು ಈಗ ಪೊಲೀಸ್ ಸ್ಟೇಷನ್ ರೂಪ ತಾಳಿದೆ. ಈಗ ನಮ್ಮ ಕಂಡಂಗೆ ನಾವು ಈ ಪೊಲೀಸ್ ಸ್ಟೇಷನ್ ಯಾವಾಗ ಬಿಲ್ಡ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಈ ವಿಗ್ರಹ ಇಲ್ಲೇ ಇದೆ. ಮತ್ತು ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ, ಪ್ರತಿದಿನ ಪೂಜೆ ಸಲ್ಲಿಸ್ತೀವಿ. ದೇವಾಲಯದ ಮುಖಾಂತರ ಆಗಿರ್ಬೋದು ಅಥವಾ ಠಾಣೆಯ ಮುಖಾಂತರ ಆಗಿರ್ಬೋದು ಅಂದ್ಕೊಂಡು ಪೂಜೆನ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಇದನ್ನು ನಾವೇನು ಇಲ್ಲಿ ಸ್ಟೇಷನಲ್ಲಿ ನಾವಾಗೇನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದಂತಲ್ಲ, ಮೊದಲಾಗೆ ಇದ್ದಿರೋದ್ರಿಂದ ಈಗ ಆ ಪದ್ಧತಿನ ರೂಢಿಸ್ಕೊಂಡ್ ಬಂದಿರೋದ್ರಿಂದ ಮುಂಚೆ ಹೆಂಗಿತ್ತೋ ಅದನ್ನು ಪದ್ಧತಿಯಿಂದ ಈ ದಿನ ವಿಶೇಷವಾಗಿ ಪೂಜೆನ ಸಲ್ಲಿಸ್ತಾ ಇದ್ದೀವಿ ಅಷ್ಟೆ.
ಜೈಲಿನಲ್ಲಿ ಕೃಷ್ಣನ ಜನ್ಮಸ್ಥಳ ಆಯಿತು ಅವತ್ತು ಹುಟ್ಟಿದ ದಿನ. ಸೊ ಈ ಒಂದು ಸ್ಟೇಷನಲ್ಲಿ ಕೃಷ್ಣನ ವಿಗ್ರಹ ಇರೋದು ಎಷ್ಟು ವಿಶೇಷವಾಗಿ ಕಂಡುಬರುತ್ತೆ?
ಅದೇ ಹೇಳ್ದಂಗೆ ಫಸ್ಟು ಈ ಮುಂಚೆ ಇದು ಇಲ್ಲಿ ಸ್ಟಾರ್ಟ್ ಸ್ಟೇಷನ್ ಸ್ಟಾರ್ಟ್ ಆಗಿದ್ದೇನೆ ವಿಗ್ರಹದಿಂದ ಅಂತ. ಸೊ ಅದಕ್ಕೆ ಆಲ್ರೆಡಿ ನೇಮು ಕೂಡ ನೀವು ಕಂಡ್ಕೊಂಡಿದ್ದೀರಾ, ಲೈಕ್ ಕೃಷ್ಣರಾಜ ಪೊಲೀಸ್ ಸ್ಟೇಷನ್ ಅಂತ. ಏನಂದರೆ ಈಗ ಮೊದಲು ಇದ್ದಿದ್ದರಿಂದ, ಪುರಾತನದಿಂದ ಇದ್ದಿದ್ದರಿಂದ, ಆಮೇಲೆ ಮೂಲತಃ ವಿಗ್ರಹನೇ ಶ್ರೀಕೃಷ್ಣನ ವಿಗ್ರಹ ಇದ್ದರಿಂದ, ಸೊ ಮೂಲತಃ ಇಲ್ಲಿ ಇದ್ದಿದ್ದರಿಂದ ಹಾಗಾಗಿ ಸ್ಟೇಷನ್ನೇ ಕೃಷ್ಣರಾಜ, ಮತ್ತು ಪೊಲೀಸ್ ಸ್ಟೇಷನ್ನೇ ಕೃಷ್ಣರಾಜ, ಮತ್ತು ಮೂಲತಃ ಕೃಷ್ಣ ಇರೋದ್ರಿಂದ ಅದನ್ನೇ ಮುಂದೆ ಪದ್ಧತಿನ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ವಿಶೇಷ ಏನಂತಂದರೆ ಜೈಲಲ್ಲಿಲ್ಲ, ಈಗ ಕೃಷ್ಣ ಅವರು ಸ್ಟೇಷನಲ್ಲಿದ್ದಾರೆ ಅಷ್ಟೇ.
ಓಕೆ, ಇವಾಗ ಸಾಕಷ್ಟು ಕೈದಿಗಳು ಒಂದು ತಪ್ಪನ್ನ ಮಾಡಿ ಒಂದು ಕೃಷ್ಣನ ಜನ್ಮವಾಸ ಅಂತ ಹೇಳಿದ್ರೆ ಜೈಲಿಗೆ ಬಂದಾಗ ತಪ್ಪನ್ನ ತಿದ್ಕೊಂಡು ಬದಲಾಗ್ತಾರ ಮೇಡಮ್?
ಹಾಂ, ಬದಲಾಗಿದ್ದಾರೆ ಸುಮಾರು ಜನ, ಎಷ್ಟೋ ಜನ ಜೆ ಸಿಯಲ್ಲಿರೋರು ಬದಲಾಗಿ ಬಂದು ಹೇಳಿದ್ದಾರೆ. ಎಷ್ಟೋ ಜನ ಏನಂದರೆ ಇನ್ನೊಂದು ಸೆನ್ಸಿಟಿವ್ ಏನಂತಂದರೆ, ಈಗ ಇವರು ಹೇಳ್ತಾ ಇದ್ದಂಗೆ ಮೊದಲು ಇಲ್ಲಿ ಬಂದು ಅಪರಾಧಿಗಳಾದ ನಂತರ ಬಂದು ಪೂಜೆನೂ ಮಾಡಿಬಿಟ್ಟು ಹೋಗಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ ನಮ್ಮ ಠಾಣೆ ಎ ಎಸ್ ಐ ಅವರು.
ಪೂಜೆಯನ್ನು ಮಾಡ್ಬಿಟ್ಟು ಹೋಗಿದ್ದಾರೆ.
ಇವರು ಆಲ್ರೆಡಿ ಈಗ ಇನ್ನೇನು ಸರ್ವೀಸು ಮುಗಿಯೋಕ್ಕೆ ಬಂದಿದೆ, ಅವರು ಕಂಡುಕೊಂಡಂಗೆ ಎಷ್ಟೋ ಜನ ಬಂದು ಇಲ್ಲಿ ಪೂಜೆನೂ ಮಾಡೋಗಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ, ಮಾಡಿದ್ದಾರೆ, ಬದಲು ಆಗಿದ್ದಾರೆ.
ಈ ಒಂದು ಕೃಷ್ಣರಾಜ ಪೊಲೀಸ್ ಠಾಣೆಯಲ್ಲಿ ನಿಮ್ಮ ಅಧಿಕಾರದ ಅವಧಿ ಎಷ್ಟು ಇದೆ?
ಈಗ ನಾನು ಬಂದು ಇವಾಗ ಒಂದು ಫಿಫ್ಟೀನ್ ಡೇಸ್ ಆಯಿತು ಅಷ್ಟೇ ನಾನು. ಹಾಂ,
ಅಷ್ಟಕ್ಕೆ ಕೃಷ್ಣನ ಬಗ್ಗೆ ಇಷ್ಟೆಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದೀರಾ?
ಇಲ್ಲ, ನಮ್ಮ ಸ್ಟೇಷನಲ್ಲಿ ಹೇಳಿದ್ರಿಂದ ಅದೇ ನಾನು ಕೇಳಿದೆ ಆವಾಗಲೇ, ನೀವು ಬಂದ ತಕ್ಷಣನೇ ಕೇಳಿದೆ ಯಾವಾಗಿಂದ ಇರೋದು ಕೃಷ್ಣನ ವಿಗ್ರಹ ಅಂತ ಕೇಳಿದೆ. ಸೊ ಅವರು ಅವ್ರಿಗೂ ಗೊತ್ತಿದ್ದಂಗೆ ಎಪ್ಪತ್ತು ವರ್ಷ ಅಂತ ಹೇಳ್ತಾರೆ, ಬಟ್ ಅದಕ್ಕಿಂತ ಮುಂಚೆ ಇತ್ತು ಅಂತ ನಮಗೆಲ್ಲ ಅನ್ನಿಸ್ತು.
ಇವಾಗ ವಿಶೇಷ ಅಂತ ಅನ್ನಿಸ್ತಾ ನಿಮಗೆ? ಸ್ಟಾರ್ಟಿಂಗ್ ಬಂದಾಗ ಶಾಕ್ ಅಂತ ಅನ್ನಿಸ್ತಾ? ಅಂದ್ರೆ ಕೃಷ್ಣನ ದೇವಾಲಯ ಈ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥದ್ದನ್ನ ನೋಡಿ ಯಾವ ರೀತಿಯಾಗಿ ಅನ್ನಿಸ್ತಾ?
ಅಲ್ಲ, ಈಗ ನಾನು ಮೈಸೂರು ಸಿಟಿಗೆ ಬಂದು ಹತ್ತು ವರ್ಷ ಆಯಿತು ಆಲ್ರೆಡಿ. ಅಂದರೆ ಇಲ್ಲೇ ಸಿಟಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ, ಇಲ್ಲೇ ಅಕ್ಕಪಕ್ಕ ಸ್ಟೇಷನಲ್ಲಿ, ಕೆ ಆರ್ ಸ್ಟೇಷನು, ವಿದ್ಯಾರಣ್ಯಪುರಂ ಎಲ್ಲ ಸ್ಟೇಷನ್. ಆದರೆ ಸ್ಟಾರ್ಟಿಂಗ್ ಫಸ್ಟ್ ಬಂದವಾಗ ನೋಡಿದ್ದು ಇದು ಸ್ಟೇಷನ್ನೇ ಅಂತ ಒಂಥರ ಫೀಲ್ ಆಯಿತು. ಒಳಗಡೆ ದೇವಸ್ಥಾನ ಇದೆನಾ ಅಥವಾ ಸ್ಟೇಷನ್ ದೇವಸ್ಥಾನ ಇದೆನಾ ಏನು ಅಂತ ಗೊತ್ತಾಗಿರಲಿಲ್ಲ. ಅದಾದಮೇಲೆ ಇಲ್ಲ, ಇದು ಮೊದಲಿಂದನೂ ಇದ್ರಿಂದ ಆಮೇಲೆ ಬಿಲ್ಡಿಂಗ್ ಆಯಿತು ಅಂತ ಗೊತ್ತಾದಮೇಲೆ ಇದು ಮಾಹಿತಿ ಗೊತ್ತಾಗಿರೋದು ಅಷ್ಟೆ.
ಮತ್ತೋರ್ವ ಸಿಬ್ಬಂದಿ ಆಗಿರ್ತಕ್ಕಂಥ ಆರ್ ಲವಕುಶ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಸರ್.
ನಮಸ್ಕಾರ, ತಮಗೂ ಶುಭಾಶಯಗಳು.
ಸರ್, ಈ ಒಂದು ಸ್ಟೇಷನ್ನ ವಿಶೇಷತೆ ಏನು? ಸ್ಟೇಷನ್ ಅಲ್ಲಿ ಒಂದು ಕೃಷ್ಣನ ದೇವಾಲಯ, ಪುಟ್ಟ ದೇವಾಲಯ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಕೇಳ ಮಟ್ಟಿನ ಕೇಳಿದ್ದು ಸುಮಾರು ಅರುವತ್ತು ಎಪ್ಪತ್ತು ವರ್ಷ ಹಿಂದೆ ಈ ದೇವಾಲಯ ಇತ್ತು. ಈ ಬಿಲ್ಡಿಂಗ್ನ ಯಾರೋ ಸಾರ್ವಜನಿಕರು ಸರ್ಕಾರಕ್ಕೆ ಕೊಟ್ಟಂಥ ಮಾಹಿತಿ ಇದೆ. ಇದು ಸರ್ಕಾರ ಸ್ವತ್ತಾಗಿದೆ. ಈ ಹಿಂದೆ ಪಾರ್ಕ್ ಇತ್ತು. ನಾನು ನೋಡ್ಬೇಕಾದ್ರೆ ಹಿಂದೆ ಪಾರ್ಕ್ ಇತ್ತು. ಯಾಕೆಂದ್ರೆ ನಾನು ಆಗಲೇ ಮೂವತ್ತು ವರ್ಷ ಸರ್ವೀಸ್ ಆಯಿತು, ಹಿಂದ್ಗಡೆ ಇತ್ತು. ಈಗ ನಂತರ ಬಿಲ್ಡಿಂಗು ಹೊಸದಾಗಿ ನವೀಕರಣ ಮಾಡಿದ್ಮೇಲೆ ಇದೆಲ್ಲ ಹಿಂದೆ ಆರ್ ಸಿ ಸಿ ಹಾಕಿದ್ದಾರೆ. ಆಗಿಂದು ಇತ್ತು, ಈಗಲೂ ಇದೆ. ಪ್ರತಿ ವರ್ಷ ನಮ್ಮ ಹಿಂದಿನ ಸಿಬ್ಬಂದಿ ಕೂಡ ಆಚರಿಸ್ಕೊಂಡು ಬರ್ತಿದ್ರು, ಈಗಿರೋರು ಕೂಡ ನಾವು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಅದು ಆ ದಿನ ಅಂದರೆ ಈ ದಿನ ತುಂಬ ವಿಶೇಷ ದಿನ ಆದ್ದರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಪ್ರತಿನಿತ್ಯ ಅದಕ್ಕೆ ದೀಪ ಹಚ್ತೀವಿ, ಪೂಜೆ ಮಾಡ್ತೀವಿ. ಪ್ರತಿ ಶುಕ್ರವಾರ ಪೂಜೆ ನಡೀತದೆ.
ಸರ್, ಈ ಒಂದು ಸ್ಟೇಷನಿಗೆ ಬಂದಂಥವ್ರು ಅಂದರೆ ತಪ್ಪು ಮಾಡ್ದಂಥವ್ರು ಜನ್ಮಸ್ಥಳ ಕೃಷ್ಣಂದೇ ಆಗಿರೋದ್ರಿಂದ ಸಾಕಷ್ಟು ಬದಲಾವಣೆ ಕಂಡುಕೊಂಡಿದ್ದಾರೆ ಸರ್?
ನನ್ನ ಮಟ್ಟಿಗೆ ಒಂದು ಇಬ್ಬರು ಮೂರು ಜನ ಬಂದು ಏನೋ ಗೊತ್ತಿಲ್ಲ, ಬಂದು ಕೈ ಆರೋಪಿಗಳು ಬಂದು ಒಳ್ಳೆಯದಾಗಿದೆ ಅಂತ ಹೇಳಿ ಬೇಲ್ ಮೇಲೆ ಬಂದ್ ಮಾಡಿದ್ರು ಏನೋ ಗೊತ್ತಿಲ್ಲ, ಹಾರ ಹಾಕ್ಬಿಟ್ಟು ಹೋಗಿದ್ದು ನಾನು ನೋಡಿದ್ದೀನಿ.
ಸೊ ಈ ಒಂದು ಪುಟ್ಟ ದೇವಾಲಯದಲ್ಲ ಇರೋದು ಈ ಸ್ಟೇಷನಿಗೆ ಎಷ್ಟು ಕಳೆ ಕಟ್ಟಿದೆ ಸರ್?
ಈ ಕೃಷ್ಣ ಇರ್ಲಾಗೆ ಕೃಷ್ಣರಾಜ ಪೊಲೀಸ್ ಠಾಣೆ ಹೆಸರು. ಹಾಗಾಗಿ ಇದು ಒಂಥರ ನಮಗೆ ಏನೇ ನಾವು ಸ್ಟೇಷನ್ ಬಂದರೆ ಫಸ್ಟು ಕೈ ಮುಗಿದು ನಮ್ಮ ಕಾರ್ಯವನ್ನು ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಇವತ್ತು ಯಾವುದು ಅಪರಾಧ ನಡೀದಂಗಾಗಲಿ, ಯಾವುದು ಕಳ್ತನ ಆಗಲಿ, ಸಾರ್ವಜನಿಕ ಯಾವುದು ತೊಂದರೆ ಆಗದಾಗಲಿ ಅಂತ ಭಗವಂತನ ಫಸ್ಟು ಕೇಳಿಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸೊ ಪ್ರತಿ ವರ್ಷ ಈ ಕೃಷ್ಣ ಜನ್ಮಾಷ್ಟಮಿನ ಇದೇ ರೀತಿ ಆಚರಣೆ ಮಾಡ್ತೀರಾ?
ಪ್ರತಿ ವರ್ಷ ನಾನು ಈಗಾಗಲೇ ನಾಲ್ಕು ವರ್ಷ ಆಯ್ತು ಬಂದು, ನಾಲ್ಕು ವರ್ಷದಿಂದೂ ನಾವು ಗ್ರ್ಯಾಂಡಾಗೆ ಮಾಡ್ತೀವಿ. ಪಬ್ಲಿಕ್ ಕೂಡ ಬಂದು ಯಾರೋ ಪೂಜೆ ಮಾಡಿದ್ದು ನೋಡಿದ್ದೆ ಹೋದ ಸರಿ, ಈ ಸರಿ ಬಂದಿಲ್ಲ, ಅವರು ಕೂಡ ಬಂದು ಪೂಜೆ ಮಾಡ್ತಾರೆ.
ಬಾಕಿ ಟೈಮ್ಗಳಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇದೆಯಾ ಸರ್ ಕೃಷ್ಣನ ವಿಗ್ರಹಕ್ಕೆ ಪೂಜೆ ಸಲ್ಲಿಸೋಕೆ?
ಇಲ್ಲ, ಹಾಗೇನಿಲ್ಲ, ಯಾರೂ ಬರೋಲ್ಲ. ಅಕಸ್ಮಾತ್ ಯಾರು ಕುಂದುಕೊರತೆ ಕೇಳಿ ಬಂದಿರೋರು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದು ನೋಡಿದ್ದೀನಿ.
ಇವತ್ತು ನೀನು ಯಾವ ಥರ ರೆಡಿ ಆಗಿದೆಯಾ?
ಕೃಷ್ಣ.
ಕೃಷ್ಣ. ಕೃಷ್ಣನ ಬಗ್ಗೆ ಗೊತ್ತಾ? ಏನು ಗೊತ್ತು?
ಕೃಷ್ಣ
ಕೃಷ್ಣ
ಕೃಷ್ಣ ಸಮಸ್ಯೆ.
ಮಾಡ್ತಾ ಇದ್ಯಾ? ಹೆಂಗಿರ್ತಾರೆ ಕೃಷ್ಣ? ಯಾವ ರೀತಿ ಇರ್ತಾರೆ? ಕೃಷ್ಣನ ಜನ್ಮಸ್ಥಳ ಆಗಿರ್ತಕ್ಕಂತಹ ಸ್ಟೇಷನ್ ಅಲ್ಲಿ ಇವತ್ತು ಒಂದು ವಿಗ್ರಹವನ್ನ ಇಟ್ಟು ಪೂಜೆಯನ್ನ ಮಾಡ್ತಿದ್ದಾರೆ. ಇದು ಮೊದಲು ಒಂದು ಪಾರ್ಕ್ ಆಗಿ ಅನಂತರ ಒಂದು ಬಿಲ್ಡಿಂಗ್ ಆಗಿ ಯಾವಾಗ ಒಂದು ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ಇಲ್ಲೊಂದು ಶ್ರೀಕೃಷ್ಣನ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಇಲ್ಲಿವರೆಗೂ ಅದೇ ರೀತಿಯ ಆಚರಣೆ ಸಂಪ್ರದಾಯಗಳು ಬೆಳ್ಕೊಂಡು ಬಂದಿದೆ ಅಂತ ಇಲ್ಲಿನ ಸಿಬ್ಬಂದಿ ವರ್ಗದವರು ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Sona Naik, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.